ಎಲ್ಲಿದ್ದೀವ ನಾವು? ತೀರ್ಥಹಳ್ಳಿ. ಬಾರೋ ಬಾ, ಅಪರೂಪದ ಮುಳ್ಳಂದಿ ಬಾ, ಫುಲ್ಲು ಲಾಗಲ್ ಬರ್ತೀಯ ಬಾ. ಹಾಯ್, ಹಲೋ, ನಮಸ್ಕಾರ ತೀರ್ಥಹಳ್ಳಿ. ಸೊ ಇವಾಗ ನಾನು ಆಗುಂಬೆ ಸೈಡ್ ಹೋಗ್ತಾ ಇದ್ದೀನಿ. ಅಂದರೆ ಆಗುಂಬೆ ತೀರ್ಥಹಳ್ಳಿ ಮಧ್ಯ ಒಂದು ಬ್ಯಾಕ್ ವಾಟರ್ ಇದೆ. ಸೊ ನಮ್ಮ ಫ್ರೆಂಡ್ ಒಬ್ಬ ಬರ್ತಾ ಇದ್ದಾನೆ, ವೀಡಿಯೋ ಶೂಟ್ ಮಾಡಬೇಕು ಮಾಡಬೇಕಂತೆ. ಸೊ ಅದೊಂದು ಲೊಕೇಶನ್ ಇದೆ, ಚೆನ್ನಾಗಿದೆ ಆ್ಯಕ್ಚುಲಿ. ಅಂದರೆ ಅಷ್ಟು ಎಕ್ಸ್ಪ್ಲೋರ್ ಆಗಿಲ್ಲ ಅದು. ನಾವು ಒಂದು ಸತಿ ಹೋಗಿದ್ವಿ, ಬಟ್ ಅವಾಗ ಸಮ್ಮರಲ್ಲಿ ಹೋಗಿದ್ದು, ಫುಲ್ಲು ನೀರು ಡೌನ್ ಆಗಿತ್ತು. ಅಂದರೆ ಆ ಕಡೆ ಈ ಕಡೆ ನೀರಿರುತ್ತೆ, ಮಧ್ಯ ರೋಡು ಚೆನ್ನಾಗಿದೆ ಅದು.
ಎಲ್ಲಿಗಂತ ಮ್ಯಾಪ್ ಹಾಕ್ಲಿ, ಊರೇ ಗೊತ್ತಿದೆ.
ನನಗೂ ಲೊಕೇಶನ್ ಕನ್ಫ್ಯೂಸ್ ಇದೆ, ಅದಕ್ಕೆ ಇವಾಗ ಸ್ಯಾಟಲೈಟ್ ಮ್ಯಾಪ್ ಹಾಕಿ ಸರ್ಚ್ ಮಾಡೋಣ ಬನ್ನಿ. ಸ್ಯಾಟಲೈಟ್ ಮ್ಯಾಪ್ ಹಾಕಿ ಮಗ, ಈಗ ಅವೆಲ್ಲ ಗೊತ್ತಿಲ್ಲ ಕಣೋ, ಗೊತ್ತಾಗಲ್ರಾ ನಿಮಗೆಲ್ಲ, ಗೊತ್ತಾಗಲ್ರಾ?
ಗೊತ್ತಾಗಲ್ರಲ್ಲ ನಮಗೆ.
ಎಲ್ಲಿದ್ದೀವ ನಾವು? ತೀರ್ಥಹಳ್ಳಿ. ಸೊ ಇಲ್ಲಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಹೇಳಿ ನಾವೀಗ? ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಈಗ ಆಗುಂಬೆ. ಆಗುಂಬೆ ಆ ಕಡೆ ಬರುತ್ತೆ.
ಸ್ಟ್ರೈಟ್ ಹೋದ್ರೆ ಅಂಬೋಲ
ಇದು ಕುಪ್ಪಳ್ಳಿ, ಮೇಘರವಳ್ಳಿ. ಹಾಂ, ಇಲ್ಲೆಲ್ಲೋ ಬರುತ್ತೆ. ಹಂಸ ಅಲ್ಲ, ಹಂಸ ಅಲ್ಲ. ಸರ್ಚ್ ಸರ್ಚ್. ಹ್ಞೂ, ತಮ್ಮನೆ. ಹಾಂ, ತಮ್ಮನೆ ತಮ್ಮನೆ ತಮ್ಮನೆಯಿಂದ ಯಾರ ಮನೆಗೆ ಹೋಗ್ಬೇಕು ಹೇಳು?
ನಮ್ಮನೆ
ತಮ್ಮನೆ ಅಲ್ಲ, ಇನ್ನೊಂದು ಯಾವುದೋ ಮನೆ ಬರುತ್ತೆ ಮಗ.
ಕಲ್ಮನೆ ಅಲ್ಮನೆ
ಅವ್ರ ಮನೆ ಅಲ್ಲ ಕಣ. ಮುಚ್ಚೋಯ್ತ ಮರೆ, ನೀರು ಬಂದು ನೀರು ಬಂದು ಮುಚ್ಚೋಯ್ತ ಮರೆ ಬಿಡ್ಜದು ಮುಳುಗಡೆ ಆಗಿಬಿಟ್ಟಿದ್ಯಾ ಕಡೆಗೆ. ಹಾಂ, ಇದೆ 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 ಹಾಕ,
ಇದೇ ಹಕ್ಕ ಹಕ್ಕ ಯಾವ್ದದು?
ಇದೇ ಡೈರೆಕ್ಷನ್. ನಾವು ಹಿಂಗೆ ಹಿಡನ್ ಲೊಕೇಶನ್ ಎಲ್ಲ ಹುಡ್ಕೋದು ನೋಡಿ. ಈಗ ಸ್ಯಾಟಲೈಟ್ ಮ್ಯಾಪ್ ಹಾಕಿ ಆ ಬ್ರಿಡ್ಜನ್ನ ಹುಡುಕಿ ಅಲ್ಲಿಗೆ ಲೊಕೇಶನ್ ಹಾಕಿದ್ದೀವಿ. ಸೊ ಅಲ್ಲಿಗೆ ಹೋಗೋದೀಗ. ರೋಲೆಕ್ಸ್ ಟೀ ಅಂತ ಮಗ, ರೋಲೆಕ್ಸ್ ಟೀ ಅಲ್ಲ, ಇದು ಮೇಘರವಳ್ಳಿ.
ಮೇಗ್ರೊಳ್ಳಿ ಬಂದ್ಕೊಂಡು ನಾಲ್ನೂರು ಅಂತಿಲ್ಲ.
ಇಲ್ಲೇ ಒಳ ಹೋಗ್ಬೇಕು ಕಣೋ.
ಕರ್ಣಾಪುರ ಕಣ ಕಡೆ ಹೋದ್ರೆ ತಡಿ ಅಕ್ಕ ಹೇಳ್ತಾಳೆ, ನಂಗೆ ರೂಟ್ ಹೇಳ್.
ಹಾಂ, ಇದಲ್ಲ ಹಾಗಾರೆ, ತಾಳ ರೈಟಾ?
ಹಾಂ, ಸ್ಟ್ರೈಟ್ ಸ್ಟ್ರೈಟ್. ಹಾಂ, ಏ ಯಾರನ್ನ ಮೇಗ್ರೊಳ್ಳಿ ಬಂದ್ಕೊಂಡು ನಾಲ್ನೂರು ಅಂತಿಲ್ಲ ನೋಡಿ ಫ್ರೆಂಡ್.
ಅಲ್ಲ ನೋಡಿ ಫ್ರೆಂಡ್ಸ್, ಮೇಘರವಳ್ಳಿ ಬಂದ್ಕೊಂಡು ನಾಲ್ನೂರು ಅಂತಾನೆ. ಇಲ್ಲೇ ಕಣೋ. ಹಾಂ,
ನೀನು ಹಾಕಿರೋ ಲೊಕೇಶನ್
ಮಲ್ಪೆ ಎಪ್ಪತ್ತ ಮೂರು, ಉಡುಪಿ ಎಪ್ಪತ್ತು, ಮಂಗಳೂರು ನೂರ ಮೂವತ್ತು, ಕುಂದಾಪುರ ಎಪ್ಪತ್ತೆಂಟು. ಎಲ್ಲಿ ಹೋಗೋಣ? ಎಲ್ಲಿಗೂ ಬೇಡ ಅಂತ್ಯ. ನಾಲ್ನೂರೇ. ಗಾರ್ಡಗದ್ದೆ, ಶುಂಠಿ ಹಾಕ್ಲು. ಏ, ಶುಂಠಿ ಹಾಕ್ಲಲ್ಲಿ ಯಾರ ಇದ್ರಲ್ಲ, ಯಾರು?
ಗೊತ್ತಿಲ್ಲ.
ಹಾಂ,
ನಮ್ಮಲ್ಲಿ ಯಾರೋ ಒಬ್ಬರು ಅಷ್ಟೇ ಅಲ್ಲಿ.
ಹಲೋ, ಇಷ್ಟೊಂದು ನೀರಿದೆಯಲ್ಲ, ಬಿಡ್ಜಾರು ಮುಳುಗಡೆ ಆಗಿದ್ರೆ?
ಹ್ಞೂ, ಬ್ರಿಡ್ಜ್ ಉಂಟಲ್ಲ,
ಏ, ಬಿಡ್ಜೆ ಕಣ ಅದು, ಬಿಡ್ಜೆ ಅಲ್ಲ ಕಣ ಅದು. ಅಲ್ಲ ಬಿಡ್ಜೆ ಏನೋ ಒಂದು ಕಡೆ ತೋರಿಸ್ತೀನಿ ಬಾ.
ಯಾವ್ದು ಅದು
ಒಂದ್ಸಲ ಬಂದಿದ್ದೆ, ಬಟ್ ಮರ್ತೋಗಿದೆ.
ನೋಡಿ.
ರೋಡ್ ನೋಡಿದ್ರೆ ಯಾಕೋ ಇದೇ ರೋಡ್ ಅನಿಸ್ತಾ ಇಲ್ಲ, ಇದೇ ಗೊತ್ತಿಲ್ಲ.
ನೀ ಹಾಕಿರೋ ಮ್ಯಾಪ್ ಸರಿ ಉಂಟಾ?
ಮ್ಯಾಪ್ ಸರಿ ಇದೆ,
ಹಂಗಾರ ಬೇರೆ.
ರೋಡ್ ಸರಿ ಇಲ್ಲ. ಮ್ಯಾಪ್ ಸರಿ ಇದೆ, ರೋಡ್ ಸರಿ ಇಲ್ಲ. ಆಗುಂಬೆ ಬಸ್ ಇರ್ತಾವಲ್ಲ, ಇಲ್ಲೇ ನಿಲ್ಲು.
ಹಾಂ ಹಾಂ, ಆಗುಂಬೆ ಬಸ್ಸು
ಹಾಂ, ಇಲ್ಲೇ ಇಳ್ಕ, ಆ ಮೈನ್ ರೋಡಲ್ಲಿ ಇಳ್ಕೊಂಡ್ರೆ ಆಯಿತು.
ಅಲ್ಲಿಂದ ಇಳಿಸಿ ಇಲ್ಲಿ ಬರೋ ಥರ ಈ ಒಳ ಒಳಗಡೆ
ಹಾಂ, ಇಲ್ಲಿ ಒಳಗೆ ಬರಬೇಕು. ಇಲ್ಲಿ ಮನೆಗೊಂದು ಬೈಕ್ ಅಥವಾ ಕಾರ್ ಇರಲೇಬೇಕು, ಇಲ್ಲಾಂದರೆ ಕಷ್ಟ.
ಇರ್ಲೇಬೇಕು, ಮ್ಯಾಂಡೇಟ್ರಿ. ಇನ್ನೂ ಅಷ್ಟೇ
ಜೀಪ್ ಇದ್ದರೆ ಇನ್ನೂ ಬೆಸ್ಟು. ಈ ಥರ ಎಕ್ಸ್ಪಲ್ಸ್ ಬೈ ಹಿಮಾಲಯ ಇದ್ದರೆ ಇನ್ನೂ ಬೆಸ್ಟು. ಹಾರ್ಸ್ಕೊಂಡು ಹೋಗೋದೆ ಡಿಗ್ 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 ಮಗ ಆ ಕಡೆ ಅನ್ಸುತ್ತೆ.
ಏನೇ ಇಲ್ಲ.
ಸೊ ಮ್ಯಾಪ್ ಇಲ್ಲಿಗೆ ಎಂಡು. ಹಾಂ ಅಣ್ಣ,
ಇದು ಇದೆ
ಈಗ ಹೆಂಗೆ ಬೈಕ್ ತಗೊಂಡೋಗೋದು? ನಾನು ಹೋಗ್ತಿದ್ದೆ ಬೈಕಲ್ಲಿ, ಶೂ ಕೆಸರಾಗತ್ತಲ್ಲ ಅಂತ ಅದೇ ಬೇಜಾರು.
ಬೇಡಮ್ಮ, ಕೈ
ಓ ಶಿಟ್ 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 ಶಿಟ್.
ಎಲ್ಕಂತೀನಿ ನೀನು. ಇಲ್ಲ ಟ್ರೈ ಮಾಡ್ತೀಯಾ?
ಇಳಿ ಇಳಿ. ಹಾಂ, ಟ್ರೈನಾ ಹೋಗ್ತದ ಕಣ.
ಟ್ರೈ ಮಾಡ್ತೀಯಾ?
ವೈಟ್ ಶೂ ಕೆಸರಾಗತ್ತಂತ ಇಳಿಸಿದ್ ನೀನು, ಇಲ್ಲ ನಿನ್ನ ಹತ್ಸ್ ಹತ್ತಿಸ್ಕೊಂಡೇ ಹೋಗ್ತಿದ್ದೆ.
ಅಲ್ಲ
ಎಲ್ಲ ರೋಡು
ತಗೊಳಪ್ಪ, ಎಲ್ಲೋ ನನ್ನ ಪ್ಲಾಂಟೇಶನ್ ಒಳಗೆ
ಕೊಡು ಮ್ಯಾಪ್.
ಪ್ಯಾಂಟ್ ಹರಿದೋಕೆ ಮೇನ್ ರೀಸನ್ ಮ್ಯಾಪ್ ಆಗ.
ಜೀನ್ಸ್ ಪ್ಯಾಂಟ್ ಹರಿದೋಯ್ತಂತೆಲ್ಲೋ.
ಜೀನ್ಸ್ ಪ್ಯಾಂಟ್ ಎಲ್ಲ ನಿಂದು ಇಷ್ಟು ಹೈಟ್ ಉಂಟು ತಡಿ, ನಾ ಹುಡುಗಿರ್ ಥರ ಹತ್ತೀನಿ.
ಏ ಮಿಸ್ ಹೊಡಿತ್ ಕಣ ಎಲ್ಲೋ. ಏಯ್
ಇಲ್ಲಿ ಇಲ್ಲ ಕಣ, ಇದ್ದಿದೆ ಒಂದು ರೋಡು,
ಈ ರೋಡ್ ಅಲ್ಲ ಕಣೋ, ಆ ರೋಡಲ್ಲಿ ಹೋಗ್ಬೇಕಿತ್ತು.
ಅಲ್ಲೇ ರೋಡ್ ಇತ್ತಪ್ಪ.
ಪಕ್ಕದೊಂದು ರೋಡ್ ಇತ್ತಲ್ಲ, ಮುಟ್ಟಿ ಮುಚ್ಚೋಗಿರೋದು, ಮುಚ್ಚೋಗಿರೋ ರೋಡ್ ಇತ್ತಲ್ಲ.
ಹಾಂ, ಆ ರೋಡಿಗೆ ಹೋಗ್ಬೇಕಾ?
ತಾಳ ಇಳ್ಕ ಹೇಳು.
ಆ ರೋಡಲ್ಲಿ ಹೋಗ್ತೀರಾ? ಹಿಂಗೆ ಹೋಗ್ಬೇಕನ್ಸುತ್ತೆ ಕಣ.
ಓ ಈ ರೋಡ್ ಕಣೋ.
ಹ್ಞೂ
ಅಯ್ಯಯ್ಯೋ, ರೋಡ್ ನೋಡ್ರೆ ಭಯ ಆಗತ್ತಲ್ಲ ಲೇ.
ಹೋಗಪ್ಪ, ಹೋಗಂದೆ.
ಹಾಂ ಬಾ ಬಾ ಬಾ,
ಏ ಮತ್ತಲ್ಲಿ ಇಳಿಬೇಕು, ಯಾರು ಕರ್ಕೊಬತ್ತೀನಿ.
ಎತ್ತ ಒಂಚೂರು ಉಗ್ದೇ ಬಿಡ್ತಲ್ಲ.
ಎಕ್ಸ್ಪೀರಿಯನ್ಸ್ ಅಂದೆಲ್ಲ ಆಚೆಯಲ್ಲಿ ಆಡಿ
ಗೊಚ್ಚಲ್ಲಿ ಎಕ್ಸ್ಪೀರಿಯನ್ಸ್. ನಾನು ಹೋದಾಗ ಈ ವೈಟ್ ಶೂ ಹಾಕೊಂಡಿದ್ದೀನಲ್ಲ ಇವತ್ತು.
ಯಾರೇ ಗೊತ್ತು ನೋಡಿ ಹಿಂಗೆ
ಈ ಕಡೆ ಹೋಗಲ್ಲಲ್ಲ, ಈ ಕಡೆ ಅಲ್ಲ, ಈ ಕಡೆನೇ. ಓ ಬಂದ್ರಲ್ಲ ಅಲ್ಲಿ ಯಾರ ನೋಡು, ಮೂರು ಮೂರು ಜನ ಬರ್ತಾವ್ರೆ. ನೀನು ಯಾರಲ್ಲಿ ನೋಡ್ದಾ? ನಾವು ಯಾವ ಲೆಕ್ಕನಲ್ಲ ಅವ್ರ ಮುಂದೆ.
ಅವರೆಲ್ಲ ಇಲ್ಲಿ ಪ್ರೋ ರೈಡರ್ಸ್ ಅಲ್ಲ
ಪ್ರೋ ರೈಡರ್ಸ್. ನಮ್ಮೂರಲ್ಲಿ ನಾವು ಹೆಂಗೆ ರಾಜ, ಇಲ್ಲಿ ಇವ್ರು ರಾಜ.
ಇವರೇ. ನೋಡೋ ಎಷ್ಟು ಈಸಿಯಾಗಿ ಹತ್ತಿದ್ದಾರೆ. ಅಣ್ಣ ದಾರಿ ತೋರ್ಸಂತೆ.
ಯಾ ಅಣ್ಣ
ಯಾರೋ
ಅವನ ದಾರಿ ತೋರಿಸಿಲ್ಲ ನಾನು ಕರ್ಕೊಂಡು ಹೋಗ್ತಿದ್ದೆ ಕಣ. ಓಹೋ ಹೋ, ಇದರ್ ಕೇಸೇ ಬಾಯ್.
ಇಲ್ಲ, ಮೂರ್ ಮೂರು ಜನ ಬಂದೆ ಹೋಗ. ನೋಡಿ ಫ್ರೆಂಡ್ಸ್, ಗಾಡಿ ಹಿಂದ್ಗಡೆ ಕೈ
ಅಯ್ಯೋ ಅಯ್ಯೋ ಅಯ್ಯೋ,
ಇದೇ ಅಲ್ಲ ಕಣ, ಚರಂಡಿ.
ನಿನಗಿದ್ದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗೋ ಶಿವನೇ.
ಆ
ಆಯ್ತಾಯ್ತು, ಬಂತು ಬಂತು.
ಯಾರೋ ಹೇಳಿದ್ರು ಮೂರ್ ಜನ ಹೊಡೆದ ನಾವೇನ್ ಮಾಡ್ಬೋದ.
ಐಕೆ ಎಲ್ಲ ಬಾಯಿಗೆ ಬಂದಿತ್ತ ಅಂತ. ಇಲ್ಲಿ ಆ ಕಡೆ ವೈಟ್ ಆಗಿ ಬ್ಲಾ ಬ್ಲ್ಯಾಕ್ ಆಗಿ ಹಾಕಿದೆ ಶೂ.
ಇಲ್ಲೆಲ್ಲ ಜನ ಹೆಂಗವ್ರಲ್ಲ
ಏಯ್ ಎಲ್ಲ ರೋಡು. ಈ
ಬೇಡ ಬೇಡ ಇದೆಲ್ಲ
ಬೇಡ ಅಲ್ಲ, ವಾಪಸ್ ಹೋಗ್ತಾ ಜೋರು ಮಳೆ ಬಂದ್ರೆ ಪಿಕ್ಚರ್ ಬಿಡತ್ತೆ ನಮ್ದು.
ವಾಪಸ್ ಅದು ಹರ್ಸ್ಕೊಂತೀರ. ಅವ್ ಹೆಂಗ ಮೂರ್ ಜನ ಕರ್ಕೊಡೋದ? ಹೋಗಪ್ಪ.
ಸೊ ಕೆಸರಾಗತ್ತಲ್ಲೋ, ಹೋಗೋದು ಹೋಗತ್ತೆ, ಕೆಸರಾಗ್ಬಿಡತ್ತೆ. ಇದು ನಿಂಗೆ ಬೇಕಿತ್ತ ಮಗನೇ. ಫೈನಲಿ ರೀಚ್ಡ್ ಮಗ.
ರೀಚ್.
ಹಾಂ, ಶೀ ಕೆಸರೆಲ್ಲ ಹಾರ್ತಿತ್ ಕಣೋ.
ಹಾಂ ಅದೇ ಯಾಕೆ?
ನನ್ನ ಶೂ ನಂಗೆ ಅದೇ ಬೇಜಾರಾಗ್ತಿರೋದು, ಹೊಸ ಶೂ
ಓ ಎಲ್ಲಿ ಎಲ್ಲಿ
ಇರೋ ಕೆಳಗೆ ನೋಡ್ತೀನಿ, ಅಲ್ಲಿ ನೋಡಲ್ಲ. ಆಮೇಲೆ ಇಬ್ಬರು ಅಲ್ಲಿಗೆ ನೀರೊಳಗೆ ಹೋಗ್ತೀವಿ. ಹಾಂ ಫೈನಲಿ, ಹಾಂ ಫೈನಲಿ.
ಫೈನಲಿ. ಓ ಯಾರ ಇದು ಬ್ರಿಡ್ಜ್ ಮಾಡಿದ್ದು?
ಇದು ನೀರೆಲ್ಲ ಹೋಗುತ್ತಂತ ಗೊತ್ತಿಲ್ಲ.
ನೀರು ಹೋಗೋದು.